ಜ್ವಾಲೆಗಳು ಭೀಕರವಾಗಿ ಏರುತ್ತಿದ್ದವು. ಬೆಂಕಿಯ ಉಷ್ಣತೆ ಗಾಳಿಯನ್ನೇ ವಕ್ರಗೊಳಿಸುತ್ತಿತ್ತು. ಇಟ್ಟಿಗೆಯ ಗೋಡೆಗಳು ಕೆಂಪಾಗಿ ಹೊಳೆಯುತ್ತಿದ್ದವು. ಆ ಅಗ್ನಿಯ ಮಧ್ಯದಲ್ಲಿ ಮೂವರು ನಿಂತಿದ್ದರು: ಶದ್ರಕ್, ಮೇಷಕ್, ಅಬೆದ್ನೆಗೋ. ಕೆಲವೇ ಕ್ಷಣಗಳ ಹಿಂದೆ ಕಟ್ಟಲ್ಪಟ್ಟವರು, ಕರುಣೆಯಿಲ್ಲದೆ ಬೆಂಕಿಗೆ ಎಸೆಯಲ್ಪಟ್ಟವರು, ಈಗ ನಡೆಯುತ್ತಿದ್ದಾರೆ, ಸುಟ್ಟು ಹೋಗದೆ, ನಾಶವಾಗದೆ ಮತ್ತು ಒಂಟಿಯಾಗಿಯೂ ಇಲ್ಲ. ಬಾಬೆಲು ಪ್ರಾಂತ್ಯದ ದುರಾ ಸಮತಟ್ಟಿನಲ್ಲಿ ಅರಸನಾದ ನೆಬೂಕದ್ನೆಚ್ಚರನು ಬಂಗಾರದ ಪ್ರತಿಮೆಯನ್ನು ನಿರ್ಮಿಸಿದನು. ಅದರ ಎತ್ತರ 60 ಹಸ್ತ, ಅದರ ಅಗಲ 6 ಹಸ್ತ. ಅಧಿಕಾರದ ಸಂಕೇತ, ಸಾಮ್ರಾಜ್ಯದ ಘೋಷಣೆ. ರಾಜನು ಅಧಿಕಾರಿಗಳನ್ನು ಕರೆಯಿಸಿದನು. ಸತ್ರಾಪರು, ಅಧಿಕಾರಿಗಳು, ನ್ಯಾಯಾಧೀಶರು, ಆಳ್ವಿಕಾಧಿಕಾರಿಗಳು. ಒಂದು ಸಮರ್ಪಣಾ ಸಮಾರಂಭ ಘೋಷಿಸಲಾಯಿತು. ಒಬ್ಬ ಹರಿಕಾರ ಘೋಷಿಸಿದನು: ಸಂಗೀತದ ಶಬ್ದ ಕೇಳುತ್ತಿದ್ದಂತೆಯೇ ಎಲ್ಲಾ ಜನಾಂಗಗಳೂ ಮಣಿದು ಬಂಗಾರದ ಪ್ರತಿಮೆಯನ್ನು ಆರಾಧಿಸಬೇಕು. ಮಣಿಯದವನು ತಕ್ಷಣವೇ ಉರಿಯುತ್ತಿರುವ ಅಗ್ನಿಕುಂಡಕ್ಕೆ ಎಸೆಯಲ್ಪಡುವನು. ಸಂಗೀತ ಮೊಳಗಿತು. ಜನರು ಮಣಿದರು. ಆದರೆ ಜನರ ಮಧ್ಯದಲ್ಲಿ ಮೂವರು ನಿಂತಿದ್ದರು: ಶದ್ರಕ್, ಮೇಷಕ್, ಅಬೆದ್ನೆಗೋ. ಯೆಹೂದದಿಂದ ಬಂದ ನಿರ್ವಾಸಿತರು, ಅತ್ಯುನ್ನತ ದೇವರ ಸೇವಕರು. ಅವರ ನಿಲುವು ಸ್ಪಷ್ಟವಾಗಿತ್ತು. ಕೆಲವರು ಅರಸನ ಬಳಿಗೆ ದೂರು ತಂದು ಹೇಳಿದರು, ಈ ಜನರು ನಿಮ್ಮ ದೇವರನ್ನು ಸೇವಿಸುವುದಿಲ್ಲ, ಪ್ರತಿಮೆಗೆ ಮಣಿಯುವುದಿಲ್ಲ. ಪರಿಣಾಮ ಈಗಾಗಲೇ ತಿಳಿದಿತ್ತು. ನೆಬೂಕದ್ನೆಚ್ಚರನು ಕೋಪದಿಂದ ತುಂಬಿದನು. ಶದ್ರಕ್, ಮೇಷಕ್ ಮತ್ತು ಅಬೆದ್ನೆಗೋ ಅವರನ್ನು ಮುಂದೆ ನಿಲ್ಲಿಸಲಾಯಿತು. ಅರಸನು ಕೇಳಿದನು, ಇದು ಸತ್ಯವೇ? ಇನ್ನೂ ಸಂಗೀತ ಕೇಳುತ್ತಿದ್ದಂತೆ ಮಣಿದರೆ ಸರಿ, ಮಣಿಯದಿದ್ದರೆ ತಕ್ಷಣವೇ ಅಗ್ನಿಕುಂಡಕ್ಕೆ ಎಸೆಯಲ್ಪಡುವಿರಿ. ನಂತರ ಪ್ರಶ್ನೆ ಕೇಳಿದನು, ನನ್ನ ಕೈಯಿಂದ ನಿಮ್ಮನ್ನು ಬಿಡಿಸುವ ದೇವರು ಯಾರು? ಅರಮನೆ ಮೌನವಾಗಿತ್ತು. ಶದ್ರಕ್, ಮೇಷಕ್ ಮತ್ತು ಅಬೆದ್ನೆಗೋ ಉತ್ತರಿಸಿದರು, ಈ ವಿಷಯದಲ್ಲಿ ನಾವು ಉತ್ತರಿಸಬೇಕಾದ ಅಗತ್ಯವಿಲ್ಲ. ನಾವು ಸೇವಿಸುವ ನಮ್ಮ ದೇವರು ನಮ್ಮನ್ನು ಅಗ್ನಿಕುಂಡದಿಂದ ರಕ್ಷಿಸಲು ಸಮರ್ಥನು. ಅವರು ನಮ್ಮನ್ನು ನಿಮ್ಮ ಕೈಯಿಂದಲೂ ಬಿಡಿಸುವರು. ಆದರೆ ಅವರು ಮುಂದುವರಿಸಿದರು, ಆದರೂ ಅವರು ರಕ್ಷಿಸದಿದ್ದರೂ ನಾವು ನಿಮ್ಮ ದೇವರನ್ನು ಸೇವಿಸುವುದಿಲ್ಲ, ಪ್ರತಿಮೆಗೆ ಮಣಿಯುವುದಿಲ್ಲ. ರಕ್ಷಣೆ ಸಾಧ್ಯ, ಆದರೆ ವಿಧೇಯತೆ ನಿಶ್ಚಿತ. ಅಗ್ನಿಕುಂಡವನ್ನು 7 ಪಟ್ಟು ಹೆಚ್ಚು ಉರಿಯಿಸಲಾಯಿತು. ಬಲಿಷ್ಠ ಸೈನಿಕರು ಶದ್ರಕ್ನನ್ನು ಕಟ್ಟಿದರು, ಮೇಷಕ್ನನ್ನು ಕಟ್ಟಿದರು, ಅಬೆದ್ನೆಗೋವನ್ನು ಕಟ್ಟಿದರು. ಉಡುಪಿನ ಸಮೇತ ಅವರನ್ನು ಅಗ್ನಿಗೆ ಎಸೆಯಲಾಯಿತು. ಅಷ್ಟು ಉಷ್ಣತೆ ಇತ್ತು, ಎಸೆದ ಸೈನಿಕರೇ ಸತ್ತರು. ಮೂವರು ಅಗ್ನಿಯೊಳಗೆ ಬಿದ್ದರು, ಕಟ್ಟಲ್ಪಟ್ಟವರಾಗಿ, ಜ್ವಾಲೆಗಳ ಮಧ್ಯದಲ್ಲಿ. ನೆಬೂಕದ್ನೆಚ್ಚರನು ಆಶ್ಚರ್ಯದಿಂದ ಎದ್ದನು. 3 ಮಂದಿಯನ್ನು ಮಾತ್ರ ಎಸೆದವಲ್ಲವೇ?
ಅವರುತ್ತರಿಸಿದರು, ಹೌದು ಅರಸನೇ. ಅರಸನು ಹೇಳಿದನು, ನಾನು 4 ಮಂದಿಯನ್ನು ಅಗ್ನಿಯ ಮಧ್ಯದಲ್ಲಿ ನಡೆಯುತ್ತಿರುವಂತೆ ಕಾಣುತ್ತೇನೆ. ಅವರಿಗೇನೂ ಹಾನಿಯಾಗಿಲ್ಲ. ನಾಲ್ಕನೆಯವನ ರೂಪವು ದೇವರ ಮಗನಂತೆ ಕಾಣುತ್ತಿದೆ. ಬೆಂಕಿ ಕಡ್ಡಿಗಳನ್ನು ಸುಟ್ಟಿತು, ಆದರೆ ಪುರುಷರನ್ನು ಮುಟ್ಟಲಿಲ್ಲ. ಅಗ್ನಿ ಅಧಿಕಾರ ಕಳೆದುಕೊಂಡಿತು. ದೇವರ ಸಾನ್ನಿಧ್ಯ ಪ್ರಕಟವಾಯಿತು. ಅರಸನು ಕೂಗಿದನು, ಶದ್ರಕ್, ಮೇಷಕ್ ಮತ್ತು ಅಬೆದ್ನೆಗೋ, ಅತ್ಯುನ್ನತ ದೇವರ ಸೇವಕರೇ, ಹೊರಬನ್ನಿರಿ. ಮೂವರು ಹೊರಬಂದರು. ಅಧಿಕಾರಿಗಳು ನೋಡಿದರು, ಅವರ ದೇಹಕ್ಕೆ ಅಗ್ನಿಗೆ ಅಧಿಕಾರವಿರಲಿಲ್ಲ. ಕೂದಲು ಸುಟ್ಟಿರಲಿಲ್ಲ, ಉಡುಪು ಹಾನಿಯಾಗಿರಲಿಲ್ಲ, ಧೂಮದ ವಾಸನೆಯೂ ಇರಲಿಲ್ಲ. ನೆಬೂಕದ್ನೆಚ್ಚರನು ಘೋಷಿಸಿದನು, ಶದ್ರಕ್, ಮೇಷಕ್ ಮತ್ತು ಅಬೆದ್ನೆಗೋವರ ದೇವರು ಧನ್ಯನು. ಆತನು ತನ್ನ ದೂತನನ್ನು ಕಳುಹಿಸಿ ತನ್ನ ಸೇವಕರನ್ನು ರಕ್ಷಿಸಿದನು. ಒಂದು ಹೊಸ ಆದೇಶ ಹೊರಡಿಸಲಾಯಿತು ಮತ್ತು ಮೂವರು ಬಾಬೇಲು ಪ್ರಾಂತ್ಯದಲ್ಲಿ ಉನ್ನತ ಸ್ಥಾನಕ್ಕೆ ಏರಿಸಲ್ಪಟ್ಟರು. ಅಗ್ನಿ ನಿಜವಾಗಿತ್ತು, ಭೀತಿ ನಿಜವಾಗಿತ್ತು, ಆದರೆ ದೇವರ ನಂಬಿಕೆ ಸಹ ನಿಜವಾಗಿತ್ತು. ರಕ್ಷಣೆ ಅಗ್ನಿಗೆ ಮುನ್ನ ಬರಲಿಲ್ಲ, ರಕ್ಷಣೆ ಅಗ್ನಿಯೊಳಗೆ ಪ್ರಕಟವಾಯಿತು. ಕಟ್ಟೆಗಳು ಸುಟ್ಟವು, ನಂಬಿಕೆ ಉಳಿಯಿತು. ಅಗ್ನಿ ವಿಧೇಯತೆಯನ್ನು ಸುಟ್ಟಲಿಲ್ಲ, ದೇವರ ಸಾರ್ವಭೌಮತ್ವ ಹೆಚ್ಚು ಪ್ರಕಾಶಮಾನವಾಯಿತು.